Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ಐದು ಗಂಟೆ ಆಗಿದೆ. ಈಗ ಹೊರಗಡೆ ನಾವು ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ ಅಂದಮೇಲೆ ರೆಡಿ ಆಗಿದ್ವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇನ್ನೇನು ಹೊರಡೋಣ. ಹೊರಟು ಆಲ್ಮೋಸ್ಟ್ ಅಲ್ಲಿ ನಾವು ಕರ್ನಾಟಕಕ್ಕೆ ಹೋಗಿ ಎರಡು ವರ್ಷನೇ ಆಗೋಯ್ತು. ಹಾಗಾಗಿ ಅರ್ಜೆಂಟಾಗಿ ಹೋಗಬೇಕು, ಕೆಲಸ ಬಂತು. ಹಾಗಾಗಿ ಅರ್ಜೆಂಟಾಗಿ ಹೊರಟ್ವಿ. ಒನ್ ಡೇಲೇ ಡಿಸೈಡ್ ಮಾಡಿಕೊಂಡು ಹೊರಟಿದ್ದು. ನೋಡಿ, ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಕೂತಿದ್ದೀನಿ. ಇನ್ನೇನು ಹುಬ್ಳಿ ರೀಚ್ ಆಗಕ್ಕೆ ಬಂದಿದ್ವಿ ನಾವು. ಒಂದು ಹಾಫ್ ಆನ್ ಅವರ್ ಇತ್ತು ಜರ್ನಿ. ನಮ್ಮ ನೆಲ ನಮ್ಮೂರು ಅಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ? ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ತುಂಬ ಇಯರ್ಸೇ ಆಗೋಯ್ತು ನಾವು ಊರಿಗೆ ಹೋಗಿ, ಎರಡು ವರ್ಷ ಆಯಿತು. ಆಮೇಲೆ ನಾವು ಹೋಗ್ತಾ ಇರೋ ಜಾಗಕ್ಕೆ ಹೋಗಿ ಐದು ವರ್ಷ ಆಗೋಯ್ತು. ಹಾಗೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೆ ನಾನು. ನೋಡಿ, ಆಲ್ಮೋಸ್ಟ್ ಹುಬ್ಳಿ ರೀಚ್ ಆದ್ವಿ. ನಾವು ಬ್ರೇಕ್ಫಾಸ್ಟ್ ಮಾಡಕ್ಕೆ ಕುಂತಿದ್ವಿ. ನಮ್ಮ ಮಗ ತುಂಬ ಹೊಟ್ಟೆ ಹಸ್ದಿತ್ತು ಅವನು. ಹಾಗಾಗಿ ಅಲ್ಲೇ ಇಳಿದ ಕೂಡಲೇ ಎದುರಿಗೆ ಹೋಟೆಲ್ ಇತ್ತು, ಅಲ್ಲೇ ಹೋದ್ವಿ ನಾವು. ಬೇಬಿಗೆ ಇಡ್ಲಿ ಸಾಂಬಾರು ತೊಗೊಂಡಿದ್ದೆ, ನಾನು ಪೂರಿ ಸಾಗು ತೊಗೊಂಡಿದ್ದೆ, ನಮ್ಮ ಮನೆಯವರು ಪೂರಿ ಸಾಗು ತೊಗೊಂಡಿದ್ರು, ನಮ್ಮ ಜಯೇಶ ಮಸಾಲೆ ದೋಸೆ ತೊಗೊಂಡಿದ್ದ. ಲೇಟ್ ಅಂದು ಆಗಿತ್ತಲ್ಲ ಗೈಸ್, ಒಂಬತ್ತುವರೆ ಆಯಿತು ನಾವು. ಆ್ಯಕ್ಚುಲಿ ಅದು ಬೇಗನೆ ಇಲ್ಲಿ ಬಿಟ್ಟರೆ ಹನ್ನೊಂದುವರೆಗೆ ರೀಚ್ ಆಗ್ತೀವಿ. ಕಾರಲ್ಲಿ ಹೋಗಿದ್ರಿಂದ ಬೇಗ ರೀಚ್ ಆದ್ವಿ ನಾವು. ನಮಗೆ ತುಂಬ ಪ್ಲ್ಯಾನ್ಸ್ ಇದ್ದಿದ್ದರಿಂದ ಲೇಟ್ ಆಗಬಾರ್ದು ಅಂತಲೇ ನಾವು ಕಾರಲ್ಲಿ ಹೋಗಿದ್ದು. ಅಲ್ಲಿಂದ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಎದುರಿಗೆ ಹೊಸೂರು ಬಸ್ ಸ್ಟ್ಯಾಂಡ್ ಹುಬ್ಳಿಲಿ, ಅದ್ರ ಬ್ರೇಕಫ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅಲ್ಲೇ ಬಸ್ಸಿಗೆ ಹೊರಟ್ವಿ. ನಾವು ಎಲ್ಲಿಗೆ ಹೊರಟಿದ್ವಿ ಅಂದರೆ ನಾವು ಬಾದಾಮಿಗೆ ಹೊರಟಿದ್ವಿ. ಈಗ ಹೋಗ್ತಾ ಇರೋದು ಬಾದಾಮಿಗೆ. ಏಯ್ಟ್ ಇಯರ್ಸ್ ಆಗೋಯ್ತು ನಾವು ಬಾದಾಮಿ ಬನಶಂಕರಿಗೆ ಹೋಗಿ. ಹಾಗಾಗಿ ಹೇಗಿದ್ರು ಊರಿಗೆ ಹೋಗ್ತಾ ಇದ್ದೀವಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತಂದು ಹೊರಟಿದ್ವಿ. ಬಾದಾಮಿ ಬಸ್ ಹತ್ತಿದ್ದೀವಿ ನೋಡಿ ಆಲ್ರೆಡಿ. ತುಂಬ ಏನು ತುಂಬ ಇಯರ್ಸ್ ಆಗೋಯ್ತು ನಾವು ಫಸ್ಟು ಹೊಸ್ದಾಗಿ ಮದುವೆ ಆದಾಗ ಹೋಗಿದ್ದು, ಮತ್ತು ಹೋಗೋಕ್ಕೆ ಸಿಕ್ಕಿಲ್ಲ. ಆಮೇಲೆ ನಮ್ಮ ಬೇಬಿದು ಇದು ಫಸ್ಟ್ ಬಸ್ ಜರ್ನಿನೇ ಅಂತ ಹೇಳ್ಬೋದು. ಇಷ್ಟು ಲಾಂಗ್ ಜರ್ನಿ ಯಾವಾಗ ಹೋದರೂ ನೈಟ್ ಹೋಗ್ತೀವಿ, ಅದು ಸ್ಲೀಪಿಂಗ್ ಬಸ್ಸಲ್ಲೇ ಹೋಗ್ತೀವಿ. ಡೇ ಕುತ್ಕೊಂಡು ಹೋಗೋದು ಫಸ್ಟ್ ಟೈಮ್ ಅವಳು. ಆಮೇಲೆ ಅವಳು ಅವಾಗ ಒನ್ ಇಯರ್ ಏನೋ ಇದ್ದಾಗ ಹೋಗಿದ್ದು. ಈಗ ಸ್ವಲ್ಪ ತಿಳಿಯುತ್ತಲ್ಲ, ಅವಳು ಫಸ್ಟ್ ಟೈಮ್ ಬಸ್ ಜರ್ನಿ ತುಂಬ ಕಾಡಿಸ್ತಿದ್ಲು, ತರಲೆ ಮಾಡ್ತಾಯಿದ್ಲು. ಹೋಗೋಣ ಮನೆಗೆ ಹೋಗೋಣ ಅಂತ ಇದ್ಲು. ನೋಡಿ ರೀಚ್ ಆದ್ವಿ ನಾವು ಒಂದೂವರೆಗೆ ಬನಶಂಕರಿ ರೀಚ್ ಆಗಿದ್ದು. ಆಮೇಲೆ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡ್ವಿ. ತುಂಬ ಅಷ್ಟೇನು ಗರ್ದಿ ಇರಲಿಲ್ಲ ಗೈಸ್, ನಾರ್ಮಲಾಗಿತ್ತು. ಒಂದು ಐದು ನಿಮಿಷ ಆಯಿತು ನಮಗೆ ಕ್ಯೂ ಅಲ್ಲೇ ನಿಂತ್ಕೊಂಡು ದರ್ಶನ ಮಾಡೋಕ್ಕೆ ಒಂದು ಐದು ನಿಮಿಷ ಆಯಿತು. ಚೆನ್ನಾಗಾಯಿತು ದರ್ಶನ ಕೂಡ. ತಾಯಿ ನಮಗೇನೋ ಕೃಪೆ ತೋರಿಸಿದ್ಲು ಅಂದ್ಕೋಬೋದು. ಯಾಕಂದರೆ ನಾವು ಬಂದಿದ್ದು ಲೇಟ್ ಆಗಿಬಿಟ್ಟಿತ್ತು, ಇಳಿದು ಹತ್ತಿ ಇಳಿದು ಹತ್ತಿ ತುಂಬ ಸುಸ್ತು ಆಗಿದ್ವಲ್ಲ, ಹಾಗಾಗಿ ಬೇಗನೆ ದರ್ಶನ ಆಗಿದ್ದರಿಂದ ನಮಗೂ ಖುಷಿ ಆಯಿತು. ದರ್ಶನ ಮುಗಿಸ್ಕೊಂಡು ದರ್ಶನ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ ನಾವು. ಯಾಕಂದರೆ ಸ್ವಲ್ಪ ತಣ್ಣಗಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕು ಒಂದು ಸ್ವಲ್ಪ ಕುತ್ಕೊಂಡು ಇದಾ ಏನು ಬೇಕು ಕೊಡ್ರಿ. ನಾರಿಯಲ್ ಪಾನಿ ಕುಡಿಯೋದಲ್ಲ ಈಗ ಅಲ್ಲಿ ಹೊರಗ ಮಮ್ಮ ಮುಣನ
ಅಲ್ಲಿ ಹೋಗಿ ಕುಡಿಯೋಣ.
ಆಕಿಗೆ ಕಾಯಗಳು ನಾರಿಯಲ್ ಪಾನಿ ಬೇಕಂತ.
ಅಲ್ಲಿ ಕೊಡ್ತಾರಲ್ಲ.
ಹಾಂ, ಆಕಿಗೆ ಹೊಡಿ ಅನ್ನತ್ತಾಳ. ಅಲ್ಲಿ ಕಾಯಿ ಹೊಡೆಯತ್ತಾರ.
ಬನಶಂಕರಿ ಕುಡಿಯೋಣ. ಇಷ್ಟು ಜಲ್ದಿ ಅಂತ.
ಮಾಡ್ತಿ ಮಸ್ತಿ. ಯಾಕೆ ನೋಡಿ ಹೆಂಗದ, ಸುಮ್ಮನೆ ಅದ ಹೊಡಕ್ಕಿ. ನೀ ನೋಡು, ನಾರಿಯಲ್ ಪಾನಿ ಬೇಕಂತಿ ಕಾಯಾಗೋದು. ದೇವಸ್ಥಾನ ಇನ್ನೊಂದ್ಸಲ ಎಲ್ಲ ಒಂಥರ ತೃಪ್ತಿಯಾಗಿ ನೋಡಿಕೊಂಡು ಹೊರಟ್ವಿ. ಮತ್ತು ಎಷ್ಟು ಇಯರ್ಸಿಗೆ ಬರ್ತೀವೋ ಎಷ್ಟು ದಿನಕ್ಕೆ ಬರ್ತೀವೋ ಗೊತ್ತಿಲ್ವಲ್ಲ, ಹಾಗಾಗಿ ಹೊರಗಡೆ ಊಟ ಸಿಗುತ್ತೆ ಅಂತ ಹೊರಟ್ವಿ. ಯಾಕಂದರೆ ನಮ್ಮ ಮನೆಯಿಂದ ಜಲ್ದಿನೇ ಬಂದಿದ್ನಲ್ಲ ಗೈಸ್, ಎಂಟು ಐದು ಗಂಟೆ ಹಿಂಗೆ ಏನೂ ಮಾಡೋಕ್ಕಾಗಿರಲಿಲ್ಲ. ಲಾ ರಾತ್ರಿಯೂ ತುಂಬ ಕೆಲಸ ಇತ್ತು. ನಾವು ಮಲ್ಕೊಂಡಿದ್ದಿದ್ದೇ ಆ್ಯಕ್ಚುಲಿ ಎರಡು ಗಂಟೆನೋ ಆಗಿತ್ತು, ಎರಡು ಗಂಟೆ ಮೂರು ಗಂಟೆ ಆಗಿತ್ತು. ಒಂದೆರಡು ತಾಸು ಮಲ್ಕೊಂಡಿದ್ವಿ. ಹಾಗಾಗಿ ಏನು ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲೇ ಮನೆ ಊಟ ಟೈಪ್ ಸಿಗುತ್ತಲ್ಲ, ಆಂಟಿಯರೆಲ್ಲ ಇರ್ತಾರಲ್ಲ, ಅಲ್ಲೇ ಊಟ ತೊಗೊಂಡ್ವಿ ನಾವು. ನಲವತ್ತು ರೂಪಾಯಿ ಒಂದು ಪ್ಲೇಟು, ವರ್ತ್ it guys. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನಮ್ಮ ಮನೆಯಲ್ಲೇ ರೊಟ್ಟಿ ಪಲ್ಯ ಮಾಡಿರ್ತೀವಲ್ಲ ಅದೇ ಥರನೇ ಇತ್ತು. ಬದನೆಕಾಯಿ ಪಲ್ಯ, ಆಮೇಲೆ ಹೆಸ್ರು ಕಾಳು ಪಲ್ಯ, ಮೊಸರು, ಆಮೇಲೆ ಪುಡಿ ಚಟ್ನಿ ಎಲ್ಲನೂ ಇತ್ತು ಗೈಸ್. ತುಂಬ ಟೇಸ್ಟಿಯಾಗಿತ್ತು. ಅಲ್ಲಿಂದ ಬಾದಾಮಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಾದಾಮಿಯಿಂದ ಮತ್ತೆ ನಾವು ಹೊಸಪೇಟೆ ಕಡೆ ಹೊರಟ್ವಿ. ನಾವು ಮೇನ್ ಬಂದಿದ್ದೆ ಹೊಸಪೇಟೆಗೆ ಹೋಗೋಣ ಅಂತ. ಆದರೆ ಏನು ಮಾಡ್ತೀಯ, ಹಾಗೆ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಹೋಗೋಣ, ತುಂಬ ದಿನ ಆಗೋಯ್ತು. ಈಗ ಹೇಗಿದ್ರೂ ಹೋಗ್ತಾ ಇದ್ದೀವಲ್ಲ, ಅಲ್ಲಿನೂ ಹೋಗ್ಬಿಟ್ಟು ಹೋಗೋಣ ಅಂತಲೇ ಹೊರಟ್ವಿ ನಾವು. ಈಗ ಅಲ್ಲಿ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ. ಎಷ್ಟು ಹದಿನೈದು ತಾಸಾದರೂ ನಾವು ಬಸ್ಸಲ್ಲೇ ಅವತ್ತು ಸ್ಪೆಂಡ್ ಮಾಡಿದ್ವಿ ಗೈಸ್. ನನ್ನ ಮಕ್ಕಳಂತೂ ತುಂಬ ಸುಸ್ತಾಗಿಬಿಟ್ಟಿದ್ರು ಪಾಪ. ಬೆಳಿಗ್ಗೆ ಐದು ಗಂಟೆಗೆ ಬಿಟ್ಟವರು ಒಂಬತ್ತುವರೆಗೆ ರೀಚ್ ಆಗಿದ್ದೀವಿ ನಾವು ಮನೆಗೆ. ಅಷ್ಟರ ಮಟನೂ ಬಸ್ಸಲ್ಲೇ ಒಂದೆರಡು ತಾಸಲ್ಲಿ ಬಾದಾಮಿ ಇದ್ದಿದ್ದು ಬಿಟ್ಟರೆ ಇನ್ನು ಉಳ್ಕಿದ ಟೈಮೆಲ್ಲ ಬಸ್ಸಲ್ಲೇ ಕಳೆದಿದ್ವಿ ನಾವು ಅವತ್ತು. ಅಷ್ಟು ಸುಸ್ತಾಗಿತ್ತು ಗೈಸ್. ಹೋದ್ಮೇಲೆ ವಿಡಿಯೋನೇ ಮಾಡಲಿಲ್ಲ ನಾನು. ನೋಡಿ ನಾವು ರೀಚ್ ಆದ್ವಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಹೊಸಪೇಟೆ ನಮ್ಮ ಮಾಮನ ಮನೆಗೆ ಬಂದಿದ್ದೆ, ಮಮ್ಮಿ ಅಣ್ಣನ ಮನೆಗೆ. ನೋಡಿ ನಮ್ಮ ಸುಂದ್ರಿ ರೆಡಿ ಆಗಿದ್ದಾಳೆ, ಹೇಗೆ ರೆಡಿಯಾಗಿದೆ ಸ್ಪೆಟ್ಟದು ಹಾಕ್ಕೊಂಡು. ಎಲ್ಲಿದ್ದರೂ ತರಲೆ ಮಾಡ್ತಾನೆ ಇರ್ತಾಳೆ. ಅವರು ವರ್ಷವೂ ಉಕ್ಕಡಿಗಾತ್ರಿ ಅಜ್ಜ ಈಗ ಮಂಡಾಳ ಪುಟ್ಟಿ ಕೊಡ್ತಾರೆ ಗೈಸ್. ಈಗ ತರ್ಟಿ ಇಯರ್ಸ್ ಏನೋ ಆಗೋಯ್ತು. ಅವರು ಕಂಟಿನ್ಯೂ ಆಗಿ ಇಯರ್ ಇಯರ್ ಇದನ್ನ ಸೇವೆ ಮಾಡ್ತಾರೆ ನಮ್ಮ ಮಾಮಾರು. ಇವರೇ ನಮ್ಮ ಮಾಮ, ನಮ್ಮ ಮಮ್ಮಿ ಅಣ್ಣ ಇವರು.
ಬ್ಯಾಂಡ್ ಮೇಳ ಬಂತಲ್ಲ ಗಾಯ್ಸ್, ಬ್ಯಾಂಡ್ ಮೇಳ ಬಂದು ಇನ್ನು ಇವರು ಮನೆಯಿಂದ ಪುಟ್ಟಿನ ಕರ್ಕೊಂಡು ಹೋಗ್ತಾರೆ. ಇದು ವ ಇಲ್ಲೇ ಪದ್ಧತಿ. ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ ನೋಡಿ ಮಂಡಾಳ ಪುಟ್ಟಿಗೆ. ವ ಇದು ವರ್ಷವೂ ಇದೇ ಥರ ಮಾಡ್ತಾರೆ ಇವರು. ತುಂಬ ವರ್ಷ ಆಗೋಯ್ತು, ಒಂದು ತರ್ಟೀನ್ ಇಯರ್ಸೇ ಆಗೋಯ್ತು. ನಾವು ಚಿಕ್ಕವರಿಂದನೂ ಬರ್ತೀವಿ ಗೈಸ್. ಅವಾಗ ಅಮಾಸೆ ಅಮಾಸೆಗೂ ಬರ್ತಿದ್ವಿ. ಈ ಆಮೇಲೆ ವರ್ಷವೂ ಜಾತ್ರೆಗೆ ಬರ್ತಾಯಿದ್ವಿ. ನಮ್ಮ ಮಾಮನ ಮನೆ ಅಲ್ವ ಗೈಸ್, ಹಗ್ಲೆಲ್ಲ ಬರೋದು ಹೋಗೋದು ಇದ್ದಿದ್ದೆ, ಬರ್ತಾಯಿದ್ವಿ. ಈಗ ಮದುವೆ ಆದಮೇಲೆ ಬರೋಕ್ಕೆ ಸಿಕ್ಕಿಲ್ಲ ಅಷ್ಟೇ ಗೈಸ್. ಅಂದರೆ ನಾನು ಮದುವೆ ಆಗಿ ಹೊಸ್ದಾಗಿ ಒಂದು ಟೈಮ್ ಬಂದಿದ್ದೆ. ಆಮೇಲೆ ನಮ್ಮ ಜಯೇಶ್ ಹುಟ್ಟಿದ ಮೇಲೆ ಒಂದು ಟೈಮ್ ಬಂದಿದ್ದೆ. ಒಂದೆರಡು ಸಲ ಹೋಗಿದ್ದೀನಿ ಅಷ್ಟೇ, ಮತ್ತು ಹೋಗೋಕ್ಕೆ ಸಿಕ್ಕಿಲ್ಲ. ನಮ್ಮ ಮಮ್ಮಿ ನೋಡಿ ಗೈಸ್ ಈಗ ಮಂಗಳಾರತಿ ಆಡ್ತಾರೆ. ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ, ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ. ಓಕೆ.
ಅಣ್ಣ ಬಂದ್ರೆ ಆಡ್ರಣ್ಣ ನೀವು ಬಂದ್ರೆ ಆಡ್ರಪ್ಪ, ಮುಚ್ಚಿಟ್ಕೋಬೇಡ್ರಿ. ಅದು ಅದೇನು ಉಪ್ಪಿನಕಾಯಿ ಹಾಕಕ್ ಬರ್ತಲ್ಲ ಬಂದು.
ಕರ್ಪೂರಾರತಿ ಬೆಳಗುವೆ ನಿಜ ನಿತ್ಯ ನಿರುಪಮ ದೇವಿಗೆ, ನಿಜ ನಿತ್ಯ ನಿರುಪಮ ದೇವಿಗೆ. ಹುತ್ತಾದೊಳಗೆ ಇರುವಾಳಿಕೆ ಹುಲಿಯ ಕರೆದು ಪಚಾರಿಸಿ, ಹುಲಿಯ ಕರೆದು ಪಚಾರಿಸಿ. ನಿತ್ಯ ಪೂಜೆ ಗೊಂಬಾಳಿಕೆ ನಿಜವ ರೂಪಿನ ದೇವಿಗೆ, ನಿಜವ ರೂಪಿನ ದೇವಿಗೆ, ದೇವಿಗೆ. ಹುತ್ತಾದೊಳಗೆ ಇರುವಾಳಿಕೆ ಹುಲಿಯ ಕರೆದು ಪಚಾರಿಸಿ, ಹುಲಿಯ ಕರೆದು ಪಚಾರಿಸಿ.
ಮಹಾದೇವ್ ಕಿ ಜೈ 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 ಜೈ.
ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ್ ಜೈ, ಮಹಾರಾಜ್ ಜೈ, ರಾಜೇಶ್ವರಿ ಮಾತಾ ಕೋ ಜೈ, ಸಾಂಬ ಜೈ ನಮ ಪಾರ್ವತಿ ಪತಿಶ್ವರ ಮಹಾದೇವ್. ಇನ್ನೊಬ್ಬ ಇನ್ನೊಬ್ಬ ಎಲ್ಲಿಟ್ಟಾರ ಒಂದೇ.
ಅದ ಅಖಿಲ್ ವರ್ಷ ಅಖಿಲ ಅಖಿಲ ಅಖಿಲ್ಗೆ ಎತ್ತ ಸಣ್ಣದು ಅಖಿಲ್ಗೆ ಎತ್ತ ಅಖಿಲ್.
ಅಖಿಲ್ ಏ ಅಖಿಲ,
ಹೋಗಲ್ಲ ಶೂಟಿಂಗ್.
ನನಗೆ ತೋರಿಸ್ತಾರಲ್ಲ, ನೀವು ಹೊತ್ಕೊಳಲ್ಲ. ನೀ ಅಲ್ಲಿ ಬರೇ ತಲೆಯಲ್ಲಿ ಹೊತ್ಕೊಂಡ ಟವಲ್.
ಯಾರು?
ಬೇಜಿ ಮಾಡ್ತಾರೆ.
ನಾವು ಹೊರಗೆ ಹೋಗ್ತೀವಿ.
ಕ್ಷೇತ್ರವಾಗಿರುವಂತಹ ಅಮರಾವತಿ ಎಂಬ ಪುಣ್ಯಗ್ರಾಮದಲ್ಲಿ ಹೇ ದೇವ, ಹೇ ಶಂಭುವೇ, ಶುಭ ಕಾರ್ಯಕ್ರಮದಲ್ಲಿ ಯಾವ ವಿಘ್ನಗಳು ಬಾರದಂತೆ ಪವನ ಗುರು ವಿನಾಯಕನನ್ನು ಭಜಿಸುತ್ತಾ, ಮಹಾಕಾಯ ಸೂರ್ಯ ಸಮಪ್ರಭ ವಿಘ್ನ ದೇವ ಸರ್ವಕಾರ್ಯೇಷು ಸರ್ವದಾ ಎಂಬುದಾಗಿ. ಹೇ ದೇವ, ಹೇ ಶಂಭುವೇ, ಜಗದೇಕ ವೀರನಾಗಿರುವಂತಹ ಈ ಪ್ರಸನ್ನ ರೇಣುಕಾದಿ ಪಂಚಾಚಾರ್ಯರ ವಂದಿಸುತ್ತಾ, ಹರೇ ರುದ್ರ, ಹರೇ ರುದ್ರ, ಹರೇ ದೇವ, ಹೇ ಶಂಭುವೇ, ಆರಾಧ್ಯ ಗುರುವಾದಂತಹ ರಾಮಘಟ್ಟದ ಗುರುಗಳನ್ನು ನಮ್ಮ ನಿಮ್ಮೆಲ್ಲರ ಆತ್ಮದಲ್ಲಿ ಸ್ಮರಿಸುತ್ತಾ, ದೇವೋ ಮಹಾದೇವೋ ಗುರುದೈವ ಸದಾಶಿವ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಹರೇ ರುದ್ರ, ಹರೇ ರುದ್ರ, ಜಗದ್ರಕ್ಷಕನ ಜಡೆಯಿಂದ ಉದ್ಭವಿಸಿದಂತಹ ಗುರು ವೀರಭದ್ರೇಶ್ವರನ, ಗುರು ವೀರಭದ್ರೇಶ್ವರನ ಪಾವನಗಳಿಗೆ ವಂದಿಸುತ್ತ, ದೇವ ಯೇ ಶಂಭುವೇ, ದೇವ ಯೇ ಶಂಭುವೇ, ಗುರು ವೀರಭದ್ರೇಶ್ವರನ ನಾಮಸ್ಮರಣೆಯನ್ನು ಮಾಡುತ್ತಾ, ವೀರಭದ್ರೇಶ್ವರರು ಆಗಲೇ ಹೂವಿನ ಆಕಾಶಿ ಆಕಾಶಿ ಮಲ್ಲಾವಿಗೆ ಶಿರಸ್ಸು ಸಾವಿರ ಭುಜ ಚಕ್ರವರ್ತಿ ಚನ್ನ ವೀರಭದ್ರ ಈ ಆಯುಧಗಳನ್ನು ಪಿಡಿದುಕೊಂಡು ಬಾಣ ಕುಚ್ಚರದ ಬಾಕು ಕಣ್ಣುವಾಗಿರುವಂತಹ ಅಮರಾವತಿಯ ವಾಸ ವರಗುರು ಕರಿಬಸವೇಶ್ವರರ ಉತ್ಸವದ ಕಾರ್ಯಕ್ರಮದ ನಿಮಿತ್ತಾರ್ಥವಾಗಿ ಗ್ರಾಮದ ಸಕಲ ಸದ್ಭಕ್ತಾದಿಗಳು ಮನ ಭಕ್ತಿಯನ್ನು ಸಮರ್ಪಿಸಿಬಿಟ್ಟು, ದೇವ ವರಗುರು ಕರಿಬಸವೇಶ ವಾರಪ್ಪ ಎನ್ನಪ್ಪ ರುದ್ರ, ಬಾರದಿದ್ದರೆ ನಾವಿಡಲಪ್ಪ. ಸದ್ಭಕ್ತಾದಿಗಳು ನಿನ್ನ ದರ್ಶನಕ್ಕಾಗಿ ಕಾದಿಹರು ತಂದೆ. ಹೇ ದೇವ, ಹೇ ಶಂಭುವೇ, ಗುರು ಕರಿಬಸವೇಶ, ತಮ್ಮನ್ನು ಒಡಗೂಡಿಕೊಂಡು ನಿಮ್ಮ ನಾದಗಳಿಗೆ ತಕ್ಕಂತೆ ನಡೆಸುತ್ತಾ ಬಾರಯ್ಯ ರುದ್ರ.
ನಾವು ಊರಿಗೆ ಬರೋಕ್ಕೆ ಕಾರಣವೂ ಇದು ನೋಡಿ ಗೈಸ್, ಅರ್ಜೆಂಟಾಗಿ ಬಂದಿದ್ದು ಇದಕ್ಕೋಸ್ಕರನೇ. ಒಂದು ತುಲಾಭಾರ ಇತ್ತು ಹುಡ್ಕಡ್ಗತ್ರಿ ಅಜ್ಜಗೆ, ಆ ತುಲಾಭಾರ ಇತ್ತು, ಮಂಡಕ್ಕಿ ಡಾಣಿ ಕೊಡ್ತಾರೆ. ಇದು ಆ್ಯಕ್ಚುಲಿ ನಾವು ಮಾಡಿದ್ವಿ. ಯಾವಾಗಂದರೆ ನಾವು ಫಸ್ಟ್ ನಾನು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಜಯೇಶ್ ಹುಟ್ಟಬೇಕಾದ್ರೆ ನಮ್ಮ ಮನೆಯವ್ರು ಅಂದ್ಕೊಂಡಿದ್ರು ಏನಂತ, ಅವ ಡೆಲಿವರಿ ಚೆನ್ನಾಗಾದರೆ ನಾರ್ಮಲಾಗಾದರೆ ನಾನು ನನ್ನ ಮಗನ ತೂಕ ಕೊಡ್ತೀನಿ ಮಂಡಕ್ಕಿ ಡಾಣಿನ ಅಂತ ಅಂದ್ಕೊಂಡಿದ್ರು. ಅವಾಗ ನಾವು ಒನ್ ಇಯರ್ ಕೊಟ್ವಿ, ಒನ್ ಇಯರ್ ಒಳಗೆ ಕೊಟ್ವಿ ನಾವು. ಆವಾಗ ನಮ್ಮ ಮಾಮನ ಮಗ ಇನ್ನೂ ಮಕ್ಕಳಾಗಿರಲಿಲ್ಲ, ಅವರು ಅಲ್ಲಿ ಇಲ್ಲಿ ತೋರಿಸ್ತಾಯಿದ್ರು. ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರು, ನನ್ನ ಮ ನನಗೆ ಹೆಂಗೆ ಮಕ್ಕಳಾಗಿದ್ವು ಅವಂಗೂ ಹಾಗೆ ಒಂದು ವರ್ಷದೊಳಗೆ ಮಕ್ಕಳಾದರೆ ನಾನು ನನ್ನ ಕೈಯಾರ ಮಂಡಾಳ ಪುಟ್ಟಿ ಸೇವೆ ಮಾಡ್ತೀನಿ, ಅಂದರೆ ತುಲಾಭಾರ ಕೊಡ್ತೀವಿ ಆ ಹುಡುಗನ ವೆಯ್ಟ್ ಅಂತ ಅಂದ್ಕೊಂಡಿದ್ವಿ. ಅದೆಲ್ಲ ಆಗಿ ಅವ್ರಿಗೂ ಮಕ್ಕಳಾಯಿತು. ಈಗ ಫೈವ್ ಇಯರ್ಸೇ ಆಗೋಯ್ತು ಆ ಹುಡುಗ. ನಾವು ಊರಿಗೆ ಹೋಗಿ ಅದನ್ನೆಲ್ಲ ತೂಕ ಕೊಡೋಕ್ಕಾಗಿರಲಿಲ್ಲ. ಆಮೇಲೆ ನಮಗೂ ಸ್ವಲ್ಪ ಆರಾಮಿಲ್ದಂಗಾಯಿತು, ಒಂದು ಟೈಮ್ ಆ್ಯಕ್ಸಿಡೆಂಟ್ ಆಯಿತು, ಏನೇನೋ ಆಗಿ ಹೋಗೋಕ್ಕೆ ಆಗಿರಲಿಲ್ಲ ಗೈಸ್. ಹಾಗಾಗಿ ಇಯರ್ ಇಯರ್ ಹೋಗ್ಬೇಕು ಅಂದ್ಕೊತೀವಿ, ಹೋಗೋಕ್ಕೆ ಆಗಲ್ಲ. ಅದಕ್ಕೆ ಈ ಇಯರ್ ನಮ್ಮ ಅತ್ತೆ ಫೋನ್ ಹಚ್ಚಿ ಇಲ್ಲ ಬಂದು ಹೋಗ್ಬಿಡ್ರಿ, ಈಗ ಹುಡುಗ ಆವಾಗಲೇ ಐದು ವರ್ಷದ್ದಿದೆ, ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಭಾಳ ಲೇಟ್ ಆಗುತ್ತೆ, ಹಾಗಾಗಿ ಬನ್ನಿ ಅಂತ ಕರೆದ್ರು. ಹಾಗಾಗಿ ಹೋಗಿದ್ವಿ ನಾವು. ನಮ್ಮ ಮನೆಯವರಿಂದನೇ ಮಂಡಾಳ ಪುಟ್ಟಿ ಇಡಿಸಿದ್ದು, ಚೀಲ ಇಡಿಸಿದ್ದು, ಯಾಕಂದರೆ ಅವ್ರು ಅಂದ್ಕೊಂಡಿದ್ರಲ್ಲ, ಹಾಗಾಗಿ ನಮ್ಮ ಮನೆಯವರಿಂದನೇ ಮಾಡಿದ್ದು. ಅವನು ಅಳಕ್ಕೆ ಹತ್ಬಿಟ್ಟ ಗೈಸ್, ತುಂಬ ಅಳಕತ್ತಿದ್ದ. ಸೊ ಏನು ಎರಡನೇ ಚೀಲಕ್ಕೆ ಹೋಗಲೇ ಇಲ್ಲ, ಅದ್ಮೇಲೆ ಮೂರನೇ ಚೀಲಕ್ಕೆ ಒಮ್ಮೆಲೆ ಹೈಟಾಗಿ ಬಂದುಬಿಡ್ತಲ್ಲ, ಅವನು ಹೆದ್ರ್ಕೊಂಡು ತುಂಬ. ನೋಡಿ ಗೈಸ್, ದೇವ್ರ ದರ್ಶನ ತುಂಬ ಹೂವಿನಲ್ಲೇ ಅಲ್ ಅಲಂಕಾರ ಮಾಡಿಬಿಟ್ಟಿದ್ರು. ಎಷ್ಟೋ ಇಯರ್ಸ್ ಆಗೋಯ್ತು ನಾ ಈ ಗುಡಿಗೆ ಬಂದು, ನನಗಂತೂ ತುಂಬ ಖುಷಿ ಆಗ್ತಿತ್ತು. ಇಲ್ಲಿ ನಮ್ಮ ಮೆಮೊರೀಸ್ ತುಂಬಾ ಇದೆ ಗೈಸ್. ನಾವು ಸಣ್ಣರಿದ್ದಾಗಿಂದನೂ ಬರ್ತಾಯಿದ್ವಿ ನಮ್ಮ ಪಪ್ಪ ಮಮ್ಮ ಜೊತೆ. ತುಂಬ ಖುಷಿ ಅನ್ನಿಸ್ತು ಗೈ, ಭಾಳ ದಿನಕ್ಕೆ ಬಂದಿದ್ದು. ನೋಡಿ ಇವೆಲ್ಲ ಮಂಡಾಳ ಪುಟ್ಟಿ ಸೇವೆ ಮಾಡಿದವು ಎಷ್ಟೊಂದಿದೆ, ಇನ್ನೂ ತರಕ್ಕೆ ಹೋಗಿದ್ರು ನಾವು ಹೋದಾಗೆ. ನೋಡಿ ಎಷ್ಟೊಂದಿದೆ, ತುಂಬ ಜನ. ನಾನು ಮಂಡಾಳ ಪುಟ್ಟಿ ಓದ್ತಿದ್ದೆ ಗೈಸ್, ಆದರೆ ವಿಡಿಯೋ ಯಾರೂ ಮಾಡಲಿಲ್ಲ, ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ. ತೇರು ಎಳೆಯೋಕ್ಕೆಲ್ಲ ರೆಡಿಯಾಗಿದೆ ನೋಡಿ ಗೈಸ್. ವರ್ಷವೂ ಈ ಥರ ಜಾತ್ರೆ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿದ್ದರು. ನಮ್ಮ ಬೇಬಿ ನಮ್ಮ ಮಮ್ಮಿ ಮಿಸ್ ಆಗಿಬಿಟ್ಟಿದ್ರು, ಅವರೆಲ್ಲೋ ಮುಂದೆ ಇದ್ದರು, ನಾನು ಎಲ್ಲೋ ಇದ್ದೆ, ಪ್ರಕಾಶ್ ಅವರೆಲ್ಲೋ ಇದ್ದರು. ಹುಡ್ಕೋದೇ ಕೆಲಸ ಆಗೋಗಿತ್ತು ಗೈಸ್ ಅವತ್ತು ಪೂರ. ಎಲ್ಲೋಗಿದ್ರೋ ಏನೋ ಅವರು, ಅವ್ರು ಮುಂದೆ ಇದ್ದರು, ನಮ್ಮ ಮನೆಯವ್ರು ತೇರು ಹಿಂದೆ ಇದ್ದರು, ನಾವು ಇಲ್ಲೇ ಸೈಡಿಗಿದ್ವಿ. ಹಾಗಾಗಿ ಎಲ್ಲೇ ಹೋದರು ಆಮೇಲೆಲ್ಲ ತೇರು ಮುಂದೆ ಹೋದ್ಮೇಲೆ ಎಲ್ಲರೂ ಸಿಕ್ಕರು.
ಕಡೆ ಕಡೆ ವೀರಭದ್ರ ಅಂದರೆ ಯಾರಿಗೆ ಭಯ ಇರಲ್ಲ ಗೈಸ್. ನಿಮ್ಮ ಸೈಡ್ ಏನಂತಾರೋ ಗೊತ್ತಿಲ್ಲ, ನಮ್ಮ ಸೈಡ್ ಹಾಗೆ ಅನ್ನೋದು. ನಾನು ಚಿಕ್ಕವಳಿದ್ದಾಗ ಹೆದ್ರುಕೊಂತಿದ್ದೆ, ಈಗ ನೋಡೋಕೆ ತುಂಬ ಖುಷಿ ಅನಿಸುತ್ತೆ ನನಗಂತೂ. ಇಲ್ಲೇನೂ ಸಿಗಲ್ಲ, ಆ ಥರ ನೋಡೋಕೆ ನಂಗಂತೂ ತುಂಬ ಖುಷಿ. ಅವಾಗ ನಾವು ಎಲ್ಲೋ ಬಚ್ಚಿಟ್ಕೊಂಡ್ರು ನಮ್ಮ ಪಪ್ಪ ಕರ್ಕೊಂಬಂದು ಸೂಸ್ಕ ಹಾಕ್ಸೋರು. ಸೂಸ್ಕ ಅಂದರೆ ಈ ಥರ ಪಿನ್ನಿಲೇನೋ ಚುಚ್ಚಿ ತೆಗಿತಾರಲ್ಲ ಆ ಥರ. ಅವಾಗಂತೂ ತುಂಬ ಹಾಕ್ಸ್ತಾಯಿದ್ರು ನೋಡಿರಿ ಗೈಸ್. ನಾ ಎಲ್ಲೆಲ್ಲೋ ಬಚ್ಚಿಟ್ಕೊತಿದ್ದೆ, ಹಾಕ್ಸ್ತಾರೆ ಹಾಕ್ಸ್ತಾರೆ ಅಂತ. ಆದರೂ ಕರ್ಕೊಂಬಂದು ಹಾಕ್ಸೋರು ನನಗೆ. ನೋಡಿ ನಮ್ಮ ಬೇಬಿ ನಮ್ಮ ಮಮ್ಮಿ ಸಿಕ್ಕರು. ನಮ್ಮ ಮಮ್ಮಿ ಕಾ ಹೇಳ್ತಾಯಿದ್ರು, ನಮ್ಮ ಬೇಬಿ ತುಂಬ ಕಾಡಿಸ್ತಿದ್ಲು, ಅಳ್ತಾ ಇದ್ಲು ಅಂತ. ರೂಢಿ ಇಲ್ಲಲ್ಲ ಗೈಸ್, ಹಾಗಾಗಿ ಅವ್ರು ಬರೋದು ಕಮ್ಮಿ, ಅಷ್ಟು ಅಭ್ಯಾಸ ಇಲ್ಲ. ಇನ್ನು ನಾವು ಹೊರಟ್ವಿ ಬ್ಯಾಕ್ ಟು ಗೋವಾ. ನನಗಂತೂ ತುಂಬ ಬೇಜಾರಾಗಿತ್ತು ಗೈಸ್, ಯಾಕಂದರೆ ನಮ್ಮವರು ನಮ್ಮ ಮನೆಯವ್ರನ್ನ ಬಿಟ್ಟು ಬರ್ಬೇಕಂತ ತುಂಬ ಕಷ್ಟ. ಇಲ್ಲಿ ಒಬ್ಬೊಬ್ಬರೇ ಇರಬೇಕಲ್ಲ ಗೈಸ್, ಹಾಗಾಗಿ ಅದೊಂಥರ ಫೀಲ್ ಹೇಳೋಕ್ಕಾಗಲ್ಲ. ನಂಗಂತೂ ಕಣ್ಣಾಗ ನೀರೇ ಬಂದುಬಿಟ್ಟಿತ್ತು. ಏನು ಮಾಡ್ತೀರಾ, ನಮ್ಮ ಜೀವನ ಕಡೆ ನಾವು ಹೋಗಲೇಬೇಕು, ಅನಿವಾರ್ಯ. ಓಕೆ, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಬ್ಬರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.